ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೆಶಾಯನು ಬರೆದ ಗ್ರಂಥ ಐವತ್ತೊಂಬತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯ, Isaiah fifty nine verse nineteen. ಬಿರುಗಾಳಿಯಿಂದ ಹೊಡೆಯಲ್ಪಟ್ಟು ಇಕ್ಕಟ್ಟಿನಲ್ಲಿ ಹರಿಯುವ ತೊರೆಯ ಹಾಗೆ ಆತನು ರಭಸದಿಂದ ಬರುವನಷ್ಟೇ. ಆದರೆ ಚೀಯೋನಿಗೂ ದ್ರೋಹವನ್ನು ಬಿಟ್ಟು ಬಿಟ್ಟ ಯಾಕೋಬ್ಯರ ಬಳಿಗೂ ವಿಮೋಚಕನಾಗಿ ಬರುವನು. ಯೆಹೋವನೇ ಇದನ್ನು ನುಡಿದಿದ್ದಾನೆ. ಇಲ್ಲಿ ನಾವು ಎರಡನೇ ಭಾಗ ಹತ್ತೊಂಬತ್ತನೇ ವಾಕ್ಯ ಎರಡನೇ ಭಾಗವನ್ನು ನೋಡುವಾಗ, ಬಿರುಗಾಳಿಯಿಂದ ಹೊಡೆಯಲ್ಪಟ್ಟು ಇಕ್ಕಟ್ಟಿನಲ್ಲಿ ಹರಿಯುವ ತೊರೆಯ ಹಾಗೆ ಆತನು ರಭಸದಿಂದ ಬರುವನಷ್ಟೇ. ನೋಡಿ, ದೇವರ ಜನರ ವಿರೋಧವಾಗಿ ಕಷ್ಟಗಳು, ಹೋರಾಟಗಳು, ಸವಾಲುಗಳು ಬರುವಾಗ ಅದು ಯಾವ ರೀತಿ ಬರುತ್ತದೆ ಎಂಬುದಾಗಿ, ಯಾವಾಗ ಬರುತ್ತದೆ ಎಂಬುದಾಗಿ ನಾವು ಊಹಿಸಲು, ಎದುರು ನೋಡಲು ಸಾಧ್ಯವಿಲ್ಲ. ಇಲ್ಲಿ ಬೈಬಲ್ ಹೇಳುತ್ತಾ ಇದೆ, ಬಿರುಗಾಳಿಯೋ ಎಂಬಂತೆ ಹೊಡೆಯಲ್ಪಟ್ಟು ಇಕ್ಕಟ್ಟಿನಲ್ಲಿ ಹರಿಯುವ ತೊರೆಯ ಹಾಗೆ ರಭಸವಾಗಿ ಯಾವುದೇ ಕಷ್ಟ ಬಂದರೂ ಕೂಡ, ಶತ್ರುಗಳು ಬಂದರೂ ಕೂಡ, ಸನ್ನಿವೇಶಗಳು ಬಂದರೂ ಕೂಡ, ಅನಾಹುತಗಳು, ಗಂಡಾಂತರಗಳು ಬಂದರೂ ಕೂಡ ದೇವರು ಏನು ಮಾಡುತ್ತಾನೆ? ನಮ್ಮ ವಿಮೋಚಕನು, ನಮ್ಮ ದೇವರಾದ ಯೆಹೋವನು ಪ್ರಸನ್ನನಾಗುತ್ತಾನೆ, ಬರುತ್ತಾನೆ ಎಂಬುದಾಗಿ ವಾಕ್ಯ. ವಿಮೋಚಕನಾಗಿ ಬರುವನು ಯೆಹೋವನೇ ಇದನ್ನು ನುಡಿದಿದ್ದಾನೆ ಎಂಬುದಾಗಿ. ನಮ್ಮ ವಿಮೋಚಕನು, ನಮ್ಮ ದೇವರು ಇಂತಹ ಪರಿಸ್ಥಿತಿಯಲ್ಲಿ ನಮಗೆ ಬಂದು ನಮ್ಮನ್ನು ಬಿಡಿಸಿ ನಮಗಾಗಿ ಜಯದ ಧ್ವಜವನ್ನು ಹಾರಿಸುವ ಒಂದು ದೇವರಾಗಿದ್ದಾನೆ ಎಂಬುದಾಗಿ. ಇನ್ನೊಂದು ಭಾಷಾಂತರದಲ್ಲಿ ನೋಡುವಾಗ, when the enemy comes in like a flood, the Holy Spirit will raise a standard. ಅಂದರೆ ದೇವರಾತ್ಮನು ಬಂದು ನಮಗಾಗಿ ಒಂದು ಜಯದ ಧ್ವಜವನ್ನು ಎತ್ತುತ್ತಾರೆ ಎಂಬುದಾಗಿ. ಅಂದರೆ ದೇವರಾತ್ಮನು ಎಲ್ಲಿ ಇದ್ದಾರೋ ಅಲ್ಲಿ ಯಾವಾಗಲೂ ಜಯ, ಅಲ್ಲಿ ಸೋಲು ಇಲ್ಲ. ಕೀರ್ತನೆ ನಾಲ್ಕು ಆರು ಹೇಳುತ್ತಾ ಇದೆ, ಇವರಿಗೆ ಸಹಾಯ ಮಾಡುವವರು ಎಲ್ಲಿದ್ದಾರೆ ಎಂಬುದಾಗಿ ಅನೇಕರು ಕೇಳುತ್ತಾ ಇದ್ದಾರೆ ಎಂಬುದಾಗಿ ದಾವೀದನು ಹೇಳುತ್ತಾ ಇದ್ದಾನೆ. ಅಂದರೆ ಇಂತಹ ಒಂದು ಇಕ್ಕಟ್ಟಿನಲ್ಲಿ ಇರುವಾಗ ಇವರಿಗೆ ಸಹಾಯ ಮಾಡುವವರು ಯಾರು ಎಂಬುದಾಗಿ ಪ್ರಶ್ನೆ ಬರುವಾಗ, who will help us ಎಂಬುದಾಗಿ ಒಂದು ಯೋಚನೆ ಬರುವಾಗ ದೇವರು ಹೇಳ್ತಾ ಇದ್ದಾನೆ, ದೇವರು ಬಂದು ವಿಮೋಚಕನಾಗಿ ನಮ್ಮನ್ನು ಬಂದು ಬಿಡಿಸುತ್ತಾರೆ. The Holy Spirit is there present to help us, to deliver us. ನಮಗಾಗಿ ಓ ಹಾಲೆಲುಯ್ಯ ಜಯದ ಧ್ವಜವನ್ನು ಎತ್ತುವುದಕ್ಕಾಗಿ ಇಮ್ಮಿಡಿಯೇಟ್ ಆಗಿ ಹಾಲೆಲುಯ್ಯ ಎಲ್ಲಿ ಹೋರಾಟ ಇದೆಯೋ ಅಲ್ಲಿ ಪರಿಶುದ್ಧಾತ್ಮನು ರೆಡಿಯಾಗಿದ್ದು ನಮಗಾಗಿ ಧ್ವಜ, ಅಂದರೆ ಸೋಲಲ್ಲ, ಜಯದ ಒಂದು ಧ್ವಜವನ್ನು ಏರಿಸುತ್ತಾರೆ ಎಂಬುದಾಗಿ. ಹಾಲೆಲುಯ್ಯ. ದೇವರು ನಮಗಾಗಿ ಇರುವಾಗ, ಸಹಾಯ ಮಾಡುವಾಗ ಬರೀ ಜಯ ಮಾತ್ರ ಎಂಬುದಾಗಿ ನೋಡುತ್ತಾ ಇದ್ದೇವೆ. ಒಂದು ವೇಳೆ ಇವತ್ತು ಯಾರ್ಯಾರು ಇಂಥ ಪರಿಸ್ಥಿತಿಯಲ್ಲಿ ಇದ್ದೀರಿ ನನಗೆ ಗೊತ್ತಿಲ್ಲ, ಬಟ್ ಖಂಡಿತವಾಗಿಯೂ ಈ ವಾಕ್ಯ ನಿಮಗೆ ಬರುತ್ತಾ ಇದೆ ಅನ್ನುವಾಗ ನೀವು ನಿಮ್ಮ ಒಂದು ಪರಿಸ್ಥಿತಿಯನ್ನು ನೋಡಿದ ದೇವರು ನಿಮಗಾಗಿ ಮಾತನಾಡುವುದನ್ನು ನಾವು ನಂಬಬಹುದು. ಆದ್ದರಿಂದ ನಂಬಿಕೆ ಉಳ್ಳವರಾಗಿರ್ರಿ, ದೇವರ ಮೇಲೆ ಭರವಸೆ ಇಡ್ರಿ, ದೇವರನ್ನ ಕೂಗಿಕೊಳ್ಳ್ರಿ, ದೇವರನ್ನ ಹಿಡಿದುಕೊಳ್ಳ್ರಿ, ದೇವರನ್ನ ಸ್ತುತಿಸಿರಿ, ಪ್ರಾರ್ಥಿಸಿರಿ, ಹುಡುಕಿರಿ, ದೇವರನ್ನ ಇನ್ನೂ ಹತ್ತಿರವಾಗಿ ಬರ್ರಿ, ಸಮೀಪಿಸಿರಿ. ದೇವರು ನಿಮ್ಮ ವಿಮೋಚಕನು. ಹಾಲೆಲೂಯ, ಜಯ ಕೊಡುತ್ತಾರೆ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಯಾವ ಯಾವ ಇಕ್ಕಟ್ಟಿನಲ್ಲಿ, ಓ ಹಾಲೆಲೂಯ, ಬಿರುಗಾಳಿಯೋ ಎಂಬಂತೆ, ನೀರಿನ ತೊರೆಯೋ ಎಂಬಂತೆ ರಭಸವಾಗಿ, hallelujah, as the enemy, hallelujah, being, hallelujah, working against you, hallelujah, like a flood, ಒಂದು ಪ್ರವಾಹದೋಪಾದಿಯಲ್ಲಿ ಓ ಅನೇಕ ಕಾರ್ಯಗಳು ನಿಮಗೆ ವಿರೋಧವಾಗಿ ನಿಮ್ಮನ್ನು ಮುಳುಗಿಸಬಹುದೆಂಬ ಒಂದು ಪರಿಸ್ಥಿತಿಯಲ್ಲಿದ್ದರೂ ಕೂಡ ಓ ದೇವರ ವಾಕ್ಯ ಹೇಳುತ್ತಾ ಇದೆ, ಸಜೀವವಾದ ಸತ್ಯವಾದ ದೇವರ ವಾಕ್ಯ. ಓ ಹಾಲೆಲೂಯ, ನಿನ್ನ ವಿಮೋಚಕನು ಹಾಲೆಲೂಯ ಬಂದು, ಹಾಲೆಲೂಯ ಬರುವರು, ಬಂದು ನಿನಗಾಗಿ ಓ ಧ್ವಜವನ್ನು ಎತ್ತುವರು, ಜಯದ ಧ್ವಜ. ಎಲ್ಲಿ ಪವಿತ್ರಾತ್ಮನು ಇದ್ದಾರೋ ಅಲ್ಲಿ ಜಯ, ಅಲ್ಲಿ ಬಿಡುಗಡೆ ಇದೆ, ಸೋಲಿಲ್ಲ. ಶತ್ರುವಿಗೆ ಸೋಲು, ನಿನಗೆ ಜಯ. ಹಾಲೆಲೂಯ. ಯೋಬನಿಗೆ ಸಹಾಯ ಇಲ್ಲ ಎಂಬುದಾಗಿ ಅಂದುಕೊಂಡರು, ಆದರೆ ಯೋಬನಿಗೆ ದೇವರು ಸಹಾಯ ಮಾಡಿದರು, ಅವನನ್ನು ಬಿಡಿಸಿದರು, ಅವನನ್ನು ಮತ್ತೊಮ್ಮೆ ರಕ್ಷಿಸಿದರು, ಆಶೀರ್ವದಿಸಿದ ಅದೇ ದೇವರು. ಹಾಲೆಲೂಯ. ನಮ್ಮ ಸಹಾಯ ಕೊಡುವ ದೇವರು ನಮ್ಮ ಸಂಗಡ ಇದ್ದಾರೆ. ಅಲ್ಲೆಲೂಯ. ನಮಗೆ ಜಯ ಕೊಡುವ ದೇವರು ನಮ್ಮ ಸಹ ಸಂಗಡ ಇದ್ದಾರೆ, ಅದರಲ್ಲಿ ಯಾವ ಸಂದೇಹವಿಲ್ಲ. ಏಸಪ್ಪ ನಿಮಗೆ ಸ್ತೋತ್ರ. ನೀ ನಮ್ಮ ಸಂಗಡ ನಮಗಾಗಿ ಜಯ ಕೊಡುವ ದೇವರಾಗಿರುವುದಕ್ಕಾಗಿ ಸ್ತೋತ್ರ. ಸೋಲಿಲ್ಲ ಸ್ವಾಮಿ, ನಾವು ಸೋತು ಹೋಗುವುದಿಲ್ಲ, ನಾವು ಸೋಲುವುದಿಲ್ಲ. ಹಲ್ಲೆಲೂಯ. ಸೋಲುವ ಅವಶ್ಯಕತೆ ನಮಗಿಲ್ಲ, ಯಾಕಂದರೆ ನೀನು ಸೋತಿಲ್ಲ, ನೀನು ಜಯಶಾಲಿಯಾಗಿದ್ದೆ. ಎಲ್ಲವನ್ನ ಗೆದ್ದ ದೇವರು ನಮ್ಮ ಸಂಗಡ ಇರುವಾಗ ನಾವು ಗೆಲ್ಲುತ್ತೇವೆ. ಎಸ್, ಹಾಲೆಲೂಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. ಪ್ರಿಯ ವೀಕ್ಷಕರೇ, ಈ ವಾಕ್ಯವನ್ನು ನಂಬ್ರಿ. ಹಲ್ಲೆಲೂಯ. ದೇವರು ನಿಮ್ಮ ಸಂಗಡ ಇರುವಾಗ ನಿಮಗೆ ಸೋಲಿಲ್ಲ, ನಿಮಗೆ ಜಯ. ನಮ್ಮ ಸಹಾಯ ಮಾಡುವುದಕ್ಕೆ ಯಾರೂ ಇಲ್ಲದೆ ಹೋದರೂ ಪವಿತ್ರಾತ್ಮ ದೇವರು ನಮ್ಮ ಸಂಗಡ ಇದ್ದಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.